ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ನಾವು ಹಲವಾರು ಬಾರಿ ಅರವತ್ತು ಪರ್ಸೆಂಟ್ ಕನ್ನಡ ಹೇಳಿ ಕಡ್ಡಾಯವಾಗಿ ಕರ್ನಾಟಕ ಸರ್ಕಾರದ ಆದೇಶ ಪ್ರಕಾರಕ್ಕೆ ನಾವು ಎಲ್ಲ ಕನ್ನಡಪರ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ್ಣದ ನೇತೃತ್ವದಲ್ಲಿ ಇವತ್ತು ಬೆಳಗಾವಿಯಲ್ಲಿ ಮತ್ತು ಗಣೇಶ್ ಹಬ್ಬ ಬಂದಂತ ಸಂದರ್ಭದಲ್ಲಿ ಇವರು ಎಮ್ ಎಸ್ ನಾಯಕರು ಪದೇ ಪದೇ ಒಂದು ಯಾವುದು ಒಂದು ಹಬ್ಬ ಬಂದಾಗ ನಮಗೆ ಮರಾಠಿ ಭಾಷೆಯನ್ನು ಕೊಡಬೇಕು ಮರಾಠಿ ಪತ್ರವನ್ನು ಕೊಡಬೇಕು ಅಂತ ಮರಾಠಿ ಬ್ಯಾನರ್ಗಳನ್ನು ದೊಡ್ಡ ದೊಡ್ಡ ಇಲ್ಲಿ ಬೆಳಗಾವಿ ಜಿಲ್ಲೆ ಸಾಕಷ್ಟು ಮರಾಠಿ ಬ್ಯಾನರ್ ಅನ್ನು ನಡಿತಾ ಇದೇವೆ ಇದಕ್ಕೆ ನೇರವಾಗಿ ನಾವು ಹೇಳ್ತಾ ಇದ್ವಿ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಡಬೇಕು ಯಾಕೆ ಅಂದ್ರೆ ಅವರು ಕುಂದ್ರಸ್ನಲ್ಲಿ ದೊಡ್ಡ ದೊಡ್ಡ ಮರಾಠಿ ಬೋರ್ಡ್ ಅನ್ನು ಅವನು ಸರಿಗೊಳಿಸಬೇಕಂತ ನಾವು ಒತ್ತಡ ಮಾಡ್ಕೊಂಡು ಕೂಡ ಬಂದ್ರು ಕಾರ್ಪೊರೇಷನ್ ಅವರು ತೆಗಿತಾರ ತೆಗಿತಾರಂತ ಹೇಳ್ಕೊಂತ ಅವರು ಹೇಳ್ತಾ ಇದ್ದಾರೆ ಈಗ ಎಂಟು ದಿನದಲ್ಲಿ ಗಣೇಶ ಗಣೇಶ್ ಹಬ್ಬ ಇನ್ನೂ ದೂರಿದೆ ಎಂಟು ದಿನದಿಂದ ಮರಾಠಿ ಬೋರ್ಡ್ ಅನ್ನು ದೊಡ್ಡ ದೊಡ್ಡ ಬೆಳಗಾವಿಯಲ್ಲಿ ಹಾಕ್ತಾ ಇದಾರೆ ನಿನ್ನೆ ಎಮ್ ಎಸ್ನವರು ಬಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ತಾರ ನಮಗೆ ನೂರು ಪರ್ಸೆಂಟ್ ಅನ್ನು ಮರಾಠಿಯನ್ನು ಕೊಡ್ಬೇಕಂತೇಳಿ ಇವರು ಮರಾಠಿ ಬೇಕಾದ್ರೆ ಇವರಿಗೆ ನೀವು ಮಹಾರಾಷ್ಟ್ರಕ್ಕೆ ಹೋಗಬಹುದು ನಿಮಗೆ ಒಳ್ಳೊಳ್ಳೆ ಪದೇ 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 ಮರಾಠಿ ಬೇಕು ಅದನ್ನ ಬೇಕು ಕರ್ನಾಟಕ ರಾಜ್ಯದಲ್ಲಿ ಇದ್ದು ಕನ್ನಡಿಗರನ್ನ ಆಸ್ತಿ ಮಾಡ್ಕೊಂಡು ಕರ್ನಾಟಕದಲ್ಲಿ ನೀರು ಕೊಡೋದು ಕನ್ನಡಿಗರ ಅನ್ನ ತಿಂದು ನಿಮ್ಗೆ ಪದೇ ಪದೇ ಮರಾಠಿ ಬೇಕಾದ್ರೆ ಇನ್ಮೇಲೆ ನೀವೇನು ಮನೆ ಮನೆ ಪತ್ರ ಕೊಟ್ಟು ಮನೆಯ ಕುಂತಾರನ್ನ ಕರ್ಕೊಂಡು ಬರ್ತೀರಲ್ಲ ನಾವು ಮನಸ್ಸು ಮಾಡಿದ್ರು ಮನೆಯಾಗ ಹೆಣ್ಣು ಮಗಳಾಗಲಿ ಗಂಡು ಮಗಳಾಗಲಿ ಈ ರೀತಿ ನಾವು ಕರ್ಕೊಂಡು ಬರ್ಬೋದು ಇದನ್ನು ನಮಗೆ ನಿಮ್ಮ ಜೊತೆ ಹೊರಾಟ ಹೋರಾಟ ಮಾಡ್ಬೇಕಂತಿಲ್ಲ ನೀವು ಕರ್ನಾಟಕದಲ್ಲಿ ಇರ್ಬೇಕಾದ್ರ ಕನ್ನಡಿಗರು ಕನ್ನಡ ಮಾತಾಡಬೇಕು ಕನ್ನಡ ಬಳಸ್ಬೇಕು ಕನ್ನಡ ನೀವು ಏನಾದರೂ ಕನ್ನಡದಾಗಿ ನೀವು ಮಾಡೋದಿಲ್ಲ ಅಂತಂದ್ರೆ ನೀವು ಮಹಾರಾಷ್ಟ್ರಕ್ಕೆ ಹೋಗಿರಿ ಇನ್ನು ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮಿಗೌಡ ನೇತೃತ್ವದಲ್ಲಿ ನಿಮ್ಮನ್ನು ಬಗ್ಗೆ ಬಿಡುವಂಥ ಕೆಲಸ ನಾವು ಮಾಡ್ಬೇಕಾಗ್ತಿದೆ ಯಾಕಂದರೆ ಪೊಲೀಸ್ ಇಲಾಖೆಯವ್ರಿಗೆ ನಾವು ತಿಳಿಸ್ಕೊಂಡು ಬರ್ತಾ ಇದೀವಿ ಪೊಲೀಸ್ ಇಲಾಖೆಯವ್ರು ನೀವೇನು ಮಾಡಬೇಡ್ರಿ ಏನೋ ಇದ್ರೂ ನಮ್ಗೆ ಪದೇ ಪದೇ ಹೇಳ್ರಿ ಅಂತಾರ ನಾವು ಪದೇ ಪದೇ ಹೇಳ್ಕೊಂತ ಕುಂದ್ರಬೇಕಾ ನಿಮ್ಗೆ ನಿಮ್ಗೆ ಮೇಲೆ ಹೇಳುವಂಥ ಅವಶ್ಯಕತೆ ಇಲ್ಲ ನೀವೇನು ಕೇಸ್ ಹಾಕ್ತೀನಂತೀರಿ ಹಾಕ್ತೀನಿ ಹಾಕ್ತೀನಂತ ನಮ್ಗೆ ಹೆದರಿಕೆ ಹಾಕ್ತೀರಿ ನೀವು ಎಷ್ಟು ಕೇಸ್ ಹಾಕ್ತೀರಿ ಹಾಕ್ಬೋದು ನೀವು ಗೇಲ್ಗೆ ಹಾಕ್ತೀರಿ ಗೇಲ್ಗೆ ಹಾಕ್ಬೋದು ಅದಕ್ಕೆ ನಾವು ತಯಾರು ನೀವು ಪದೇ ಪದೇ ನಮಗೆ ಹೆದರ್ತು ಅಂತ ಕೆಲಸ ದಬ್ಬಾಳಿಕೆ ಮಾಡುವಂಥ ಕೆಲಸ ದಯವಿಟ್ಟು ಪೊಲೀಸ್ ಇಲಾಖೆ ಮಾಡಬಾರ್ದು ಯಾಕಂದ್ರೆ ಕನ್ನಡಿಗರ ಕನ್ನಡಿಗರ ಮೇಲೆ ಈ ರೀತಿ ಮಾಡಿದರೆ ನಾಳೆ ಹೋರಾಟ ಮಾಡೋರನ್ನ ಹೆದರಿಕೆ ಹಾಕಿ ಮನೆ ಹಾಕಿರ್ತ ಇಂಥ ಪರಿಸ್ಥಿತಿ ಏನೋ ನೀವು ಮಾಡ್ತಿರಲ್ಲ ನೀವು ದಯವಿಟ್ಟು ಮಾಡಬಾರ್ದು ನೇರವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಇಲ್ಲೇ ಬೆಳಗಾವಿಯಲ್ಲಿ ಇದ್ದಂಥ ರವಿ ತಾಲ್ಲೂಕೆ ಅಂತೇಳಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಹೋಗಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಮನವಿ ಕೊಟ್ಕೊಂಡು ನಮ್ಮ ಬೆಳಗಾವಿಯಲ್ಲಿ ಮರಾಠಿ ಕೊಡೋಂತಲ್ಲ ಏನು ಅವ್ರ ಅಲ್ಲ ಇದು ಬೆಳಗಾವಿ ನೀವೇನು ಮ್ಯಾಗ ತೊಳಗ ಮಾಡ್ಕೊಂಡ್ರು ನಿಮಗೇನು ಬೆಳಗಾವಿ ಬಿಟ್ಟು ಕೊಡೋದಿಲ್ಲ ಕನ್ನಡಿಗರ ಆಸ್ತಿ ಕನ್ನಡಿಗರ ಇದ್ದಂತ ಶಕ್ತಿಯನ್ನು ತೋರಿಸ್ಬಿಡ್ತೇವೆ ಅವನು ವಜಾ ಮಾಡ್ಬೇಕನ್ನೋಂಥ ರವಿ ಸಾರ್ಕರ್ಗೆ ಕರ್ನಾಟಕ ರಾಜ್ಯದಲ್ಲಿ ಅವನು ವಜಾ ಮಾಡಬೇಕು ಕಾರ್ಪೊರೇಷನ್ದಲ್ಲಿ ಅವ್ ಇದ್ದಂತ ಒಂದು ಕಾರ್ಪೊರೇಟರ್ ಆಗಿದಾನೆ ಅವನು ವಜಾ ಮಾಡುವವರಿಗೆ ನಾವು ಹೋರಾಟ ನಿರಂತರವಾಗಿ ನಾವು ಮಾಡೇ ಮಾಡ್ತೀವಿ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ